ಧಾರವಾಡ ಜಿಲ್ಲೆಯ ಕುಂದಗೋಳ ತಾಲೂಕಿನ ಕಮಡೊಳ್ಳಿ ಗ್ರಾಮದಲ್ಲಿ ಮೈಕ್ರೋ ಫೈನಾನ್ಸ್ ಸಂಸ್ಥೆ ಹಜರೆ ಸಾಬಾ ಮುಟ್ಟೋಜಿ ಅವರನ್ನ ಮನೆಯಿಂದ ಹೊರಹಾಕಿ ಮನೆಗೆ ಬೀಗ ಹಾಕಿದ್ದಾರೆ. ಈ ಪ್ರಕರಣವನ್ನು ಖಂಡಿಸಿ ವಿಶ್ವ ಬಹುಜನ ಧ್ವಜ ಸಂವಿಧಾನ ರಕ್ಷಾ ಟ್ರಸ್ಟ್, ಸಂಗ್ರಾಮ ಸೇನೆ ಮತ್ತೆ ಕರ್ನಾಟಕ ರೈತ ಸಂಘ ಇತ್ಯಾದಿ ಸಂಘಟನೆಗಳು ಒಗ್ಗೂಡಿ ಪ್ರತಿಭಟನೆಯನ್ನ ನಡೆಸಿವೆ. ಈ ಘಟನೆಗೆ ವಿರೋಧ ವ್ಯಕ್ತಪಡಿಸಿದ ಸಂಸ್ಥೆಗಳ ಪ್ರಮುಖರು ವಿಶ್ವ ಬಹುಜನ ಧ್ವಜ ಸಂವಿಧಾನ ರಕ್ಷಣಾ ಟ್ರಸ್ಟ್ ಅಧ್ಯಕ್ಷ ಟೆಸ್ಲಾ ಮೇರಿ, ಸಂಗ್ರಾಮ ಸೇನೆ ಅಧ್ಯಕ್ಷ ಸಂಜು ದುಮುಖನಾಳೆ, ರಾಷ್ಟ್ರೀಯ ರೈತ ಸಂಘದ ಅಧ್ಯಕ್ಷ ಪ್ರಕಾಶ್ ನಾಯಕ್, ರಾಜ್ಯಾಧ್ಯಕ್ಷ ಚೋನಪ್ಪ ಪೂಜಾರಿ, ಉಪಾಧ್ಯಕ್ಷ ಸತ್ಯಪ್ಪ ಮಲ್ಲಾಪುರಿ, ಕಾರ್ಯದರ್ಶಿ ಬಸವರಾಜ್ ಬಿಜೂರ್, ಮಹಿಳಾ ಉಪಾಧ್ಯಕ್ಷೆ ಅಖಿಲ ತಿವಾರಿ, ರಾಜ್ಯ ಸಮಿತಿ ಅಧ್ಯಕ್ಷೆ ಶಂಕರವ್ವ ಕರ್ಕನನವರ್ ಇವರು ಮತ್ತೆ ಇತರ ಸದಸ್ಯರು ಸೇರಿ ಹಜ್ರೆ ಸಾಬಾ ಅವರ ಕುಟುಂಬಕ್ಕೆ ಆರ್ಥಿಕ ಹಾಗೂ ಧಾರ್ಮಿಕ ನೆಲೆಯಿಂದ ನೈತಿಕ ಬೆಂಬಲವನ್ನ ನೀಡಿದ್ದಾರೆ. Bureau report, Rashtra Dhwani news Kannada. ವರದಿಗಾರರು ಮಹದೇವ್ ಮಬ್ಬನೂರು, ಬೆಳಗಾವಿ, ಸವದತ್ತಿ.
ಹೊರಗೆ ಬಿಡ್ರಿ ನೀವು. ರೊಕ್ಕ ತುಂಬುದಾಗ್ಲಿ ಅಂದ್ರೆ ಇಲ್ಲ ಊರು ಹಾಕೋರಿ, ಇಲ್ಲ ಸರ್ಕಾರದ ಲಕ್ಷ ತಂದು ತುಂಬ್ರಿ ಅಂತಾರ್ರಿ.
ಹೌದನಾ?
ಹಾ.
ಅಂದ್ರೆ ಇದ್ರ ಮೇಲೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದವರು ಇದನ್ನ ಗಮನ ತಗೊಂಡು ಇದನ್ನ ಬಡವರಿಗೆ ಅನ್ಯಾಯ ಆಗೋದನ್ನ ಖಂಡನೆ ಮಾಡ್ಬೇಕಂತ ತಮ್ಮಲ್ಲಿ ಕೇಳ್ಕೊತೇನೆ.
ಗಮನ ತಗೋಬೇಕ್ರಿ.
ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘದ ಧಾರವಾಡ ಜಿಲ್ಲಾ ಅಧ್ಯಕ್ಷರು ಮತ್ತು ಕರ್ನಾಟಕ ಸಂಗ್ರಾಮದವರು ಬಂದಾರ. ನಾವೆಲ್ಲರೂ ಕೂಡ ಅವ್ರ ಮನೆ ಬೀಗ ತಕ್ಕೊಡ್ತೀವಿ, ಅವ್ರಿಗೊಂದು ತುತ್ತು ಅನ್ನಕ್ಕೆ ದಾರಿ ಮಾಡಿಕೊಡ್ತೀವಿ. ಜೈ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ!
ಜಯವಾಗ್ಲಿ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ!
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ!
ಜಯವಾಗಲಿ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ! ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ! ಹಸಿರು ಸೇನೆ!
ಜಯವಾಗ್ಲಿ ಬಂದ್ರು.
ಜಯವಾಗಲಿ.
ಹಾಂ, ತಗೊಳ್ರಿ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ!
ಜಯವಾಗಲಿ.
ರೈತ ಸಂಘಕ್ಕೆ ಏನ್ ಹೇಳ್ತೀರಿ ನೀವು? ಬೀಗ ತೆಗೆದು ಕೊಟ್ಟಲ್ಲ ರೈತ ಸಂಘಕ್ಕೆ ಏನ್ ಹೇಳ್ತೀರಿ ನೀವು ಅದಕ್ಕೆ?
ಧನ್ಯವಾದಗಳು ಹೇಳ್ತೇವ್ರಿ.
ಕೈ ಮುಗಿದು ಧನ್ಯವಾದ ಹೇಳ್ತೀವಿ ಅಂತ ಹೇಳ್ರಿ.
ಬಾಪ ಮುಂದ್ ತೊಗೊಂಬ, ಹಂಗ ಬಿಡುವನ ತೊಗೊಂಬ, ಒಳಗ್ ಹೋಗ ಅಣ್ಣ, ಬಿಡ ಆ ಚಪ್ಪಲಿ ಬಿಡ, ನೀನು ಬಿಡಪ್ಪ, ಹೋಗ್ರಿ ಒಳಗ್ ಹೋಗ್ರಿ, ಹಂಗ ಹೋಗ್ರಿ ಒಳಗ್ ಹೋಗ್ರಿ.
ಹೋಗ್ರಿ ಹೋಗ್ರಿ.
ಎಲ್ಲ ತೋರ್ಸ, ಅದು ಎಲ್ಲ ಏನೇನ್ ಐಟಮ್ ಐತಿ ತೋರ್ಸ. 3 ದಿನದ ಹೋಗಿ ಇಟ್ಟಿದ್ದನ್ನ ಎಲ್ಲ ತೋರ್ಸ, ಇತ್ತ ಕಡೆನು ತೋರ್ಸ. ಒಟ್ಟು ವಿಡಿಯೋ ಮಾಡಿದ್ರ ಹರಿದು ವಿಡಿಯೋ ಮಾಡ, ನಾ ಹರಿದು ಹೋಗಿದ್ದೀನಿ ಇದನ್ನ.
ನೀನು ತೋರ್ಸ್ಬೇಕಾಗಿತ್ತವ, ಹೇಳ್ಬೇಕಾಗಿತ್ತು. ನಾವು ಹಡದ್ ಬಾಂತಿ ಕಟ್ಕೊಂಡು ಹೋಗಿ ಎಲ್ಲಿ ಹೋಗ್ಬೇಕು? ಇದು ಹಾಕಿದ್ರ ಮಳಿ ಹತ್ತೈತೆ ಅಂತ.
ಆ ಕಡೆ ಹೋಗಪ್ಪ, ಆ ಕಡೆ ಹೋಗಿ ಓಟ. ಅದು ಅಡಿಗೆ ಮನ್ಯಾಗ ಏನೇನ್ ಐತಿ ನೋಡಪ್ಪ, ಅಲ್ಲೆಲ್ಲ ನೋಡು ಒಂಚೂರ. ಎಲ್ಲ ಒಂಚೂರು ತೋರ್ಸ್ಕೊಂಬಪ್ಪ ಎಲ್ಲದನ್ನ.
ಹಾಂ ರೀ.
ಕರೆಂಟ್ ಹೋಗೈತ್ರಿ ಅವ್ವ ಇದು.
ಇಲ್ಲಿ ಅದಾರ ತಡ್ರಿ ಅವ್ರು.
ಸದಿಕ.
ಸದಿಗ್.
ಮನಿ ಚಂದ ಹಾಕ್ಸ್ಯಾರ ನೋಡು.
ಸೋರಾಕತ್ತೇನೆ ಇಲ್ಲಿದ ಆ ಬೆಳಕಂಡಿ ಮುಚ್ಚಿಲ್ಲ ನಾನು. ಏ, ಇಲ್ಲೊಂದ್ ಏನಾದ್ರು ಇಡ್ರಿ, ಸೋರಾಕತ್ತ ನೋಡ ಆ ಬೆಳಕಂಡಿ ಒಳಗ.
ಅವರು ಮುಚ್ಚೆ ಇಲ್ಲ ಅದನ್ನ.
ಅಲ್ಲ, ಏನಾರು ಇಡ್ರಿ. ಇಲ್ಲೇನ ಇದು ಹೊರಗ ಹೊರಗೆ ಇಡ್ರಿ, ಇಲ್ಲಿ ಹೊರಗೆ.
ಹಾ, ಮಾಡಾತೇನ್ರಿ.
ಎಲ್ಲ ಅಡಿಗೆ ಐತೇನೆ ಅದ್ರೊಳಗ?
ಹಾ, ಐತ್ರಿ.
ಏ ಅಪ್ಪ, ಅಡಿಗೆ ಐತಿ?
ಹಾ, ಐತ್ರಿ.
ಹಾ, ತೋರ್ಸ ಅಡಿಗೆನ.
ತೋರ್ಸಾಕತ್ತೇನ್ರಿ.
ತೋಯ್ದ ಮನಿ ತೋರ್ಸಿದನ ಎಲ್ಲ ನೋಡಿದನೆ.
ಇದೆಲ್ಲ ಸೋರಿದ್ದು.
ನೋಡಿ, ಇದು ಏನಿದು? ಸಾಂಬಾರ. ಮತ್ತೇನೈತದ? ಪಲ್ಯ, ಅನ್ನ. ನೋಡು, ಇದೆಲ್ಲ ತೀರಾ ನೋಡ ಗೊತ್ತಾಗಲ್ಲ ಅವ್ರಿಗೆ ಈಗ. ನೋಡ್ರಿ, ಇದೆಲ್ಲ ಅಡಿಗೆಲ್ಲ ಕೆಟ್ಟತಿ. ಹೆಂಗ ಜೀವನ ಮಾಡ್ಬೇಕು ರೈತ? ಇದ್ರ ಕಿಲಿ ಹಾಕೊಂಡು ಹೋದ್ರು ಬ್ಯಾಂಕ್ನವ್ರು.
ಆಚೆ ಕಡೆ ಹೊರಗೊಂದು ಕಿಲಿ ಹಾಕ್ಯಾರಲ್ಲ.
ಹೊರಗೆ ಕಿಲಿ ತೆಗೆಂತಾಳ್ರಿ ಅದನ್ನ.
ಶೌಚಾಲಯ ಐತಲ್ಲ.
ಹಾ, ನೋಡು, ಎಲ್ಲ ಹಂಗ ಇಟ್ಟು ಇದ್ದಂಗ ನಾ ಬೀಗ ಹಾಕೊಂಡು ಹೋದ್ರೆ ಇದಕ್ಕೆ ಯಾರು ಹೊಣೆನ ಯಾರು ಕೇಳಾರ ಇಲ್ಲ ಅನ್ನಂಗ ಆಗೈತಿ ಇಲ್ಲಿ.
ಬಂದ್ ಮಾಡ್ಯಾರಿ.